ಮಹಿಳಾ ಕಾರ್ಮಿಕರಿಗೆ ಕೆಲಸ ನಿರಾಕರಣೆ, ಪಿಡಿಒ ಜಿ.ಬಿ. ಕಲ್ಯಾಣಿ ವಿರುದ್ಧ ಆಕ್ರೋಶ. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅನುಷ್ಠಾನದಲ್ಲಿ ಭಾರೀ ಲೋಪದೋಷಗಳು ಕಂಡುಬಂದಿದ್ದು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಜಿ.ಬಿ. ಕಲ್ಯಾಣಿ ಅವರ ವಿರುದ್ಧ ಕೂಲಿ ಕಾರ್ಮಿಕರು ಗಂಭೀರ ಆರೋಪ ಮಾಡಿದ್ದಾರೆ. ಕಳೆದ 1.5 ತಿಂಗಳಿಂದ ಆಲಮಟ್ಟಿ ಗ್ರಾಮದ ಮಹಿಳಾ ಕೂಲಿ ಕಾರ್ಮಿಕರಿಗೆ ಯಾವುದೇ ಕೆಲಸ ನೀಡದೆ ಅಧಿಕಾರಿಗಳು ಅಲೆದಾಡ್ತಾ ಇದ್ದಾರೆ ಅಂತ ಕಾರ್ಮಿಕರು ದೂರಿದ್ದಾರೆ. ದುಡಿಯುವ ಕೈಗಳಿಗೆ ಕೆಲಸ ನೀಡಬೇಕು ಅಂತ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಡಿಯ ಕೆಲಸ ಕೇಳಿದ್ರೂ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಇದರಿಂದ ಬಡ ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿವೆ.
ಆಟ ಕೇಳಿ ನೀವು. ಏ, ನಮ್ದು ಅಷ್ಟಲ್ಲ, ಅವ ಏನಂದ? ನಾನು ಇಲ್ಲಿ ಹೇಳ್ದ ಕೇಳ್ರಿ, ಇಲ್ಲಿ ಹೇಳ್ದ ನೀವು ಮಾತಾಡೋ ಮಾತಲ್ಲ. ಅವರು ನನಗೆ ಕಿರಿಕಿರಿ ಕೊಟ್ಟಿದ್ ನೋಡ್ಬೇಕಂದ್ರ ನನಗೆ ಕಿರಿಕಿರಿ ಅವ್ರು ಏ ಹೇಳ್ದ ಕೇಳ್ರಿ. ಏ, ನೀವು ಕಿರಿಕಿರಿ ಕೊಡ್ರಿ, ನೀವು ಕಿರಿಕಿರಿ ಕೊಡ್ರಿ ನಮಗೆ. ಏ, ಹಾಕಿಸ್ತೀನಿ ಈಗ, ಹಾಕಿಸ್ತೀನಿ ಬರ್ರಿ, ಕಿರಿಕಿರಿ ಕೊಡ್ರಿ ನಿಮ್ಮದು. ಹಾ, ಅವ್ರ ಮಾವಿಗಿಂದ ನನ್ನ ನಿಲ್ಲಿಸ್ಕೊಟ್ರಿ ನೀವು ಹೇಳ. ಹಾ, ಅದು ಮಾವಿಗಿಂದ ನನ್ನ ನಿಲ್ಲಿಸ್ಕೊಟ್ರಿ. ಅವ್ರ ಮೇಲೆ ಕೇಸ್ ಆಗೋದಲ್ಲ ಈಗ. ಬರ್ರಿ, ಹಾಕಿಸ್ತೀನಿ ಬರ್ರಿ. ಇಲ್ಲ ನೀವು ಮಾತಾಡ್ತೀನಿ ಅವ್ರದ್ದು. ಹಾ, ಬರ್ರಿ ಈಗ, ಬರ್ರಿ ಈಗ, ಹಾಕಿಸ್ತೀನಿ ಹಾಕಿಸ್ತೀನಿ.
ಪಿಡಿಒ ಜಿ.ಬಿ. ಕಲ್ಯಾಣಿ ಅವರು ಗ್ರಾಮ ಪಂಚಾಯಿತಿ ಕಚೇರಿಗೆ ಸರಿಯಾದ ಸಮಯಕ್ಕೆ ಹಾಜರಾಗ್ತಾ ಇಲ್ಲ. ಕೆಲಸದ ಬಗ್ಗೆ ವಿಚಾರಿಸಲು ಹೋದರೆ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ ದೂರು ಕೇಳಿ ಬಂದಿದೆ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಅವರು ಮಧ್ಯಪ್ರವೇಶಿಸಿ ಅರ್ಹ ಕಾರ್ಮಿಕರಿಗೆ ಕೂಡಲೇ ಕೆಲಸ ನೀಡುವಂತೆ ಹಾಗೂ ಕರ್ತವ್ಯ ನಿರ್ಲಕ್ಷ್ಯ ತೋರ್ತಾ ಇರುವ ಪಿಡಿಒ ವಿರುದ್ಧ ತನಿಖೆ ನಡೆಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನಾ ಹೇಳಿದ್ದು ಕರೆ ನಿಮಗೆ.
ಹೆಂಗ ನಿಮ್ಮಂತವ್ರು ಏನಾರು ಮಾಡಿದ್ರೆ ಅಡ್ಜಸ್ಟ್ ಆಗ್ತಾರಿ.
ನಾ ಮಾಡಕ್ ಬರೋದನ್ರಿ?
ಹಂಗ ಹೆಂಗ್ ಬರಂಗಿಲ್ಲ ಸರ್?
ನಾ ಮಾಡ ನೋಡ್ರವ, ಇಲ್ಲಿವರೆಗೆ ನನ್ನ ಪ್ರಾಮಾಣಿಕತೆಯಿಂದ ನಾನು ದೇವ್ರ ಸರಿಯಾಗಿ ಹಾಕ್ತೀನಿ, ವೆಂಕಟೇಶ್ವರ ಮೇಲೆ ಹಾಕ್ತೀನಿ, ಅವ್ರ ಮೇಲೆ ಹಾಕ್ತೀನಿ. ನಾ ಪೇಮೆಂಟ್ ಸಕಾಲದಲ್ಲಿ ಮಾಡಿಕೊಟ್ಟಿನಿ. ನನ್ನ ಆಪರೇಷನ್ ಆದಾಗೂ ಎಫ್ ಎಂಡ್ ಎಫ್ ಅಲ್ಲೇ ಮಾಡ್ಕೊಂಬಂದಾರ. ಯಾಕ್ರಿ ದವಾಖಾನೆ ನನಗೆ ಹತ್ತಿರ ಇದ್ದಿಲ್ಲ.
ಸರ, ನೀವು ಒಳ್ಳೆಯವ್ರ ಅದಾರ ಅಂತಾರಿ ಸರ.
ಹೇಳ್ದೆ ಕೇಳು.
ನಿಮ್ ಬಗ್ಗೆ ನಮ್ಗೆ ಇದು ಇಲ್ಲ. ನಾವ್ ಇಲ್ಲಿ ಆಲಿ ಮಟ್ಟ್ಯಾಗ ದುಡ್ಕೊಂಡ್ ತಿನ್ನೋರ್ಗೆ ಇದೊಂದ್ ಬಿಟ್ಟು ಏನು
ಹ್ಞೂ, ಇದು ಇಲ್ಲ ಅಂದ್ರೆ ಹಾಕೋಬರ್ರಿ, ಹಾಕೋರಿ, ಹಾಕೋರಿ. ಏ ನಮ್ಮ ಏ ಇದು ಏನು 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 ಮಾತಾಡೋದು ಬೇಡ.
ಕೊಡ್ಬೇಕ್ರಿ.
ನನ್ನ ಮೇಲೆ ಅಭಿಮಾನ ಅದಲ್ಲ ನಿಮಗೆ. ಹಾಂ, ಹಾಕೋಬರ್ರಿ, ಹಾಂ, ಹಾಕೋಬರ್ರಿ.
ಅಭಿಮಾನಿ. ಚಿಕ್ಕಿ ಬಂದು ಹೋಗ್ತೀರಿ.
ಏ, ಹಾಕೋಬರ್ರಿ. ನಾ ಅದು
ಶ್ರಮ ಬಾಳ ಐತ್ರಿ ದುಡ್ಕೊಂಡ್ ತಿನ್ನೋದು ಪರಿಸ್ಥಿತಿ.
ಯಾವ ಎಲ್ಲಿ ಎಲ್ಲಿ ಹೇಳು, ಹೇಳ್ದೆ ಕೇಳು. ಉಸುರು ನಾವು ಆಫೀಸಿಗೆ ಖಾಲಿ ಹಾಕ್ಯವು 8 ದಿವಸ, 2-3.
ಈಗ
ಏ, ಹೇಳ್ದೆ ಕೇಳು ನಾ, ಇಲ್ಲಿ ಹೇಳ್ದೆ ಕೇಳು.
ನಮಗ್ ಕೆಲ್ಸ ಕೊಟ್ರೆ ನಾವ್ ಕೆಲ್ಸ ಮಾಡ್ತೀವಿ. ಕೆಲ್ಸ ಮಾಡ್ಲಿಕ್ಕಂದ್ರ ಅವ್ರ ಮಾತಾಡ್ಲಾರಿ.
ನಾಳೆಗೆ ಫೋರ್ಸ್ 3 ದಿವಸ, 3 ದಿವಸ ಸೂಟಿ ಬಂದವ ನಮಗ. 8 ದಿವಸ ಹೋಗೇ ಬಿಟ್ಟದ ನಮಗ ಅಲ್ಲಿ.
ಸರ ಹೋಲ್ರಿ ಸರ, ಆಗ 15 ದಿನ ಕೇಳ್ರಿ ಕೇಳ್ರಿ.
ಅದಕ್ಕೆ ಏ, ನೀ ಮಾತಾಡಿ ಬರ್ತಿದ್ರು, ನೀ ಮಾತಾಡೋದು ಅವಶ್ಯಕತೆ ಇಲ್ಲ ನನಗೆ.
ನಾ ಏ ಹಂಗಲ್ರಿ, ನಾ ಮೇಟ್ ಅದೀನಿ, ನಾ ಟೋಕನ್ ಹಾಕೊಡಕತ್ತೀನ್ರಿ, ಟೋಕನ್ ಹಾಕೊಡಕತ್ತೀನ್ರಿ.
ನೀ ಮಾತ್ರ ನೀ ನೀ ಮಾತಾಡೋದಿಲ್ಲ, ನಿನ್ನಿಂದ ಎಲ್ಲ ಅದು ನಿನ್ನಿಂದ ಏನ್ ನಡೆದದು ನಾನು ಹೇಳ್ತೀನಿ ಅವ್ರಿಗೆ.
ಕೆಲಸನ 5 ವರ್ಷ 5 ವರ್ಷ ಇಲ್ಲಿ ಕೇಳ್ರಿ, 5 ವರ್ಷ ಗಂಟೆ ಜನಗಳಿಗೆ ಕೆಲಸನ ಕೊಟ್ಟಿನಿ.
ನೀ ಕೇಳಬ ನೀನು ನಿಮ್ಮ ಹೇಳ್ತಾಗ ಹತ್ತಿ ಗಟ್ಟಿ ಕೆಲಸ ಮಾಡು. ಕೆಲಸ ರಗಡ್ ಮಾಡಿರಿ, ಮಾಡಿರಿ, ರಗಡ್ ಮಾಡ್ಕೊಂಡ್ರಿ.
ಇಲ್ಲ ಏನಂದ ಏನ್ ಮಾಡ್ಕೊ ತೆಗೀರಿ, ಅದನ್ನ ತೆಗೀರಿ ತೆಗೀರಿ.
ನನಗೆ ಗೊತ್ತದ, ಮಾಡ್ಕೊಂದಿರಿ, ಗೊತ್ತು, ಮಾಡ್ಕೊಂದಿರಿ, ಮಾಡ್ಕೊಂಡ ಅವ್ರು ಮಾಡ್ತೇವು.
ಏ ಹಂಗಲ್ರಿ ಸರ, ಅವೆಲ್ಲ ರಗಡು ಮಾಡ್ಕೊಂಡ್ರತ್ತ ತೆಗೆದು ತೆಗೀರಿ.
ನೀ ಏನ್ ಹೇಳ್ತಿ?
ಇಲ್ಲ ಇಲ್ಲ ನೀವು ತೆಗಿಯಾಕತ್ತೀರಿ, ಇಲ್ಲ ಅವ್ರ ಭಾಳ ತೆಗಿತೀನ.
ಎಲ್ಲಾನು ಮಾಡ್ಕೊಂಡಾಗ ನಾವ ನಾ ಮಾಡಿಕೊಟ್ಟಿನಿ.
ನನ್ನಿಂದ ಕೇಳ್ರಿ, ನನ್ನಿಂದ ಇಲ್ಲಿ ಕೇಳ
ಸಕಾಲಕ್ಕ ನಾನು ಪೇಮೆಂಟ್ ಮಾಡ್ಲಿ ಅಂದ್ರೆ ಚಪ್ಪಲಿ ಬಿಡ್ರಿ ನೀವು. ಅವನು ಕೊಳ್ಳಾಗ ಕಟ್ರಿ, ನಾನು ಕೊಳ್ಳಾಗ ಕಟ್ರಿ.
ಕೇಳ್ರಿ. ಹಂಗಲ್ರಿ, ಹೋದ್ ವಾರ ಜೀರೋ ಮಾಡಿದ್ರಿ.
8 ದಿವಸ ಮಾಡ್ಕೊಳ್ಳಿ ಅವನ.
ಏ ಹಂಗಲ್ರಿ, ಹೋದ್ ವಾರ ಜೀರೋ 66 ಏನ್ ಮಾಡಿದ್ರಿ ಕೊಟ್ರಿ? ಹಂಗಲ್ಲ, ಹೋದ್ ವಾರ 66 ಲೇಬರ್ ಜೀರೋ ಮಾಡಿದ್ರು.
ಏ ಬರ್ರಿ,
ಏನಾರು ಕೊಟ್ಟಾರ ಏನಾರು ಮಾಡಿದ್ರ ಅವ್ರು? ನಾನು ಅವ್ರ ಲೇಬರ್ ಹೇಳ್ಕೊಂತ ಸಂಪಾದನೆ ಮಾಡೀನಿ.
ಹಾಕಿಸ್ತೀನಿ ಬರ್ರಿ. ನಿಮ್ಗೆ ಹಾಕಿಸ್ತೀನಿ, ಹಾಕಿಸ್ತೀನಿ ಅಂದ್ರೆ ಮುಗಿದು ಹೋಯ್ತು.
ಈಗ ನೋಡ್ರಿ, ಅಂದ್ರ.
ಹಾಕಿಸ್ತೀನಿ. ಮುಂದ ಮುಂದ 8 ದಿವಸ ಹೋಗಲ್ಲಕ ಇಲ್ಲಿ ಹೇಳ್ದೆ ಕೇಳ್ರಿ.
ನಾವು ಕೆಲಸ ಒಂದ್ ವಾರದ ಪೇಮೆಂಟ್ ಎಲ್ಲಿ ಹೋತ್ರಿ ಹಂಗಂದ್ರ?
ಮುಂದ 8 ದಿವಸ ಹೋಗಲ್ಲಕ ನಾನವ. ಆ 8 ದಿವಸ ಹೋಗಲ್ದಾಕ 8 ದಿವಸ ಮೇಲೆ ಪೇಮೆಂಟಿಗೆ ಬಂದವಪ್ಪ ಅಂದ್ರೆ NMR engineer ಕೈಲೇ ಬರ್ಸ್ರಿ, ನಾ ಪೇಮೆಂಟ್ ಹಾಕಿಸ್ಕೊಡ್ತೀನಿ ಬರ್ರಿ.
ಅದು ಒಂದ್ ವಾರದ್ದು ಹಾಕಿಸ್ಕೊಡ್ರಿ ನಮಗ.